ಈ ಮೂರೂ ತಪ್ಪುಗಳಿಂದ ದೂರವಿದ್ದಷ್ಟು ಜೀವನ ಸುಖವಾಗಿರುತ್ತದೆ. ಇವುಗಳಿಂದ ದೂರವಿದ್ದರೆ ದುಃಖ ಇರುವುದಿಲ್ಲ. ಸಂತೋಷದ ಜೀವನಕ್ಕೆ ಇವುಗಳಿಂದ ದೂರ ಇರಿ. ಜೀವನದಲ್ಲಿ ನಾವು ಯಾವ ತಪ್ಪುಗಳನ್ನು ಮಾಡಬಾರದು ಅವನ್ನು ತಿಳಿಯೋಣ ಬನ್ನಿ. ಕ್ಷಣಿಕ ಸಂತೋಷ ನೀಡುವ ಮೂರು ವಿಚಾರಗಳಿಂದ ದೂರ ಇದ್ದರೆ ಜೀವನ ಪರ್ಯಂತ ಖುಷಿಯಾಗಿರಬಹುದು. ಆದರೆ ಅವೇ ವಿಚಾರಗಳ ಹಿಂದೆ ಬಿದ್ದರೆ ಜೀವನ ಪರ್ಯಂತ ಕಷ್ಟ ತಪ್ಪಿದ್ದಲ್ಲ. ಹಾಗಾದರೆ ಮಾಡಬಾರದ ಆ ಮೂರು ತಪ್ಪುಗಳು ಯಾವುವು ತಿಳಿಯೋಣ ಬನ್ನಿ. ಒಂದು, ಸುಳ್ಳು ಹೇಳುವುದು. ಸುಳ್ಳು ಹೇಳುವುದು ಒಬ್ಬ ವ್ಯಕ್ತಿಯನ್ನು ಸ್ವಲ್ಪ ಸಮಯದವರೆಗೆ ರಕ್ಷಿಸಬಹುದು ಅಥವಾ ಸಮಾಜದ ಮುಂದೆ ಉತ್ತಮನನ್ನಾಗಿ ತೋರಿಸಬಹುದು. ಆದರೆ ಅದೇ ಸುಳ್ಳು ಹೇಳುವ ಅಭ್ಯಾಸ ಆದರೆ ಭವಿಷ್ಯದಲ್ಲಿ ತುಂಬ ತೊಂದರೆ ಆಗುತ್ತೆ. ಹಾಗೆ ಯಾವುದೇ ಸಮಯದಲ್ಲಿ ಕಷ್ಟದಲ್ಲಿ ಸಿಲುಕುವ ಸಾಧ್ಯತೆಗಳು ಇರುವವು. ಎರಡನೇದು ಸೋಮಾರಿತನ. ಕೆಲಸದಿಂದ ತಪ್ಪಿಸ್ಕೊಳ್ಳೋದು, ಕೆಲಸ ಮಾಡದೇ ಇರೋದು ಇವೆಲ್ಲ ಮೈಗಳತನಕ್ಕೆ ಕಾರಣ ಆಗ್ತವೆ. ಇದು ಕೆಲವು ದಿನಗಳ ಮಟ್ಟಿಗೆ ಖುಷಿ ಕೊಡುತ್ತೆ. ಆದರೆ ಈ ಸ್ವಭಾವ ಮುಂದೆ ಭವಿಷ್ಯದಲ್ಲಿ ಜೀವನಕ್ಕೆ ಮಾರಕ ಆಗಿ ಜೀವನ ಪರ್ಯಂತ ಕಷ್ಟ ಅನುಭವಿಸಬೇಕಾಗುತ್ತದೆ. ಮೂರನೇದು ವಂಚನೆ. ಒಬ್ಬರಿಗೆ ಮೋಸ ಮಾಡಿ ಬದುಕುವ ವ್ಯಕ್ತಿಯ ಜೀವನ ಯಾವಾಗಲೂ ದುಃಖಮಯವಾಗಿ ಇರುತ್ತದೆ. ಅಂಥ ವ್ಯಕ್ತಿ ಜೀವನ ಪರ್ಯಂತ ಕಣ್ಣೀರಲ್ಲಿ ಕೈ ತೊಳಿಬೇಕಾಗುತ್ತದೆ. ಹೀಗಾಗಿ ಮೋಸದ ಜೀವನ ಪಾಪದ ಜೀವನ. ಇಂಥವನ ಜೀವನ ಯಾವತ್ತೂ ಸುಖವಾಗಿರಲಿಕ್ಕೆ ಸಾಧ್ಯನೇ ಇಲ್ಲ. ಧನ್ಯವಾದಗಳು. ಈ ವಿಡಿಯೋ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡಿ. ಹಾಗೆಯೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ಮತ್ತೊಮ್ಮೆ ಭೇಟಿಯಾಗೋಣ ಮುಂದಿನ ವಿಡಿಯೋದೊಂದಿಗೆ.